Hi friends, welcome back to my channel. ನನ್ನ ಹೆಸರು ಅರುಣ ಅಂತ. ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಬಂದು ಹೋಮ್ ಮೇಡ್ ನ್ಯಾಚುರಲ್ ಬಾತಿಂಗ್ ಪೌಡರು. ಇದಕ್ಕೆ ನಾನು ಏನೇನು ಯೂಸ್ ಮಾಡಿದ್ದೀನಿ ಅಂದರೆ ಹೆಸರುಬೇಳೆ, ಹೆಸರುಬೇಳೆ ಅಲ್ಲ ಇದು ಮೈಸೂರು ಬೇಳೆ, ಸಾರಿ ಮೈಸೂರು ಬೇಳೆ, ಕಡಲೆಬೇಳೆ ಮತ್ತು ಹೂವು, ರೋಸ್ ಹೂವು. ರೋಸ್ ಹೂವು ಬಂದು ದೇವ್ರಿಗೆ ಹಾಕ್ತಿರಲ್ವ, ಅದನ್ನು ಯಾಕೆ ಬಿಸಾಕೋದು ಅಂತ ಹೇಳ್ಬಿಟ್ಟು ಇನ್ನು ಕಸದಿಂದ ರಸ ಅಂತಾರಲ್ಲ ಆ ಥರ ಅದನ್ನು ಬಿಸಾಕ್ದಿರ ಸ್ಟೋರ್ ಮಾಡಿರ್ತೀನಿ. ನೆಕ್ಸ್ಟ್ ಬಂದು ಹೆಸರುಬೇಳೆ, ಹೆಸರು ಕಾಳು, ಆಮೇಲೆ ವೆಟ್ಟಿವೇರ್ ಅಂತಾರೆ ಇದನ್ನು, ವೆಟ್ಟಿವೇರ್ ಮತ್ತು ನೀಮ್ ಇಷ್ಟು ಇದೆ. ಇಷ್ಟನ್ನು ಏನು ಮಾಡಬೇಕಂದ್ರೆ ಫೈನಾಗಿ ಪೇಸ್ಟ್ ಮಾಡ್ಕೋಬೇಕು, ರುಬ್ಕೋಬೇಕು ಮಿಕ್ಸಿಲಿ. ನೈಸಾಗಿರಬೇಕು. ಇಷ್ಟಿಷ್ಟು ಕ್ವಾಂಟಿಟಿ ಎತ್ಕೊಂಡೋದ್ರೆ ಎಲ್ಲೂ ಹಾಕ್ಕೊಡಲ್ಲ. ಅದಕ್ಕೆ ಏನು ಮಾಡಬೇಕು, ಸ್ವಲ್ಪ ಸ್ವಲ್ಪನೇ ಹಾಕಿ ಒಂದೊಂದೇ ಮಿಕ್ಸಿಲಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಪೌಡ್ರಾಗುತ್ತೆ. ನೆಕ್ಸ್ಟು ಅದೇ ಮಾಡಿ ನಾನು ವಿಡಿಯೋ ತೋರಿಸ್ತೀನಿ. ಇದು ನೀವು ನಿಮಗೆ ಗೊತ್ತು ಏನೇನಕ್ಕೆ ಒಳ್ಳೇದು ಅಂತ ಹೇಳ್ಬಿಟ್ಟು. ಇದ್ರಲ್ಲಿ ಒಂದೊಂದು ಒಂದೊಂದು ಔಷಧಿ ಗುಣ ಇದೆ ಫ್ರೆಂಡ್ಸ್. ಇದೆಲ್ಲ ಸ್ಕಿನ್ಗೆ ತುಂಬ ಒಳ್ಳೆಯದು. ಒಂದು ಸಲ ನೀವು ಟ್ರೈ ಮಾಡಿ. ನಾನು ನನ್ನ ಮಗಳಿಗೆ 3 ಮಂತ್ಸ್ 5 ಮಂತ್ಸಿಂದಲೇ ಇದನ್ನು ರೂಢಿ ಮಾಡಿದ್ದೆ ಚಿಕ್ಕ ವಯಸ್ಸಲ್ಲಿ, ಆಮೇಲೆ ಬಿಟ್ಬಿಟ್ಟೆ. Next last but not least, ಇದು ತುಂಬ ಇಂಪಾರ್ಟೆಂಟು, ಕಸ್ತೂರಿ ಮಂಜಲ್ ಅಂತ ಕೇಳಿದ್ರೆ ಕೊಡ್ತಾರೆ ಅಂಗಡೀಲಿ, ಗಂಡಿಗೆ ಅಂಗಡೀಲಿ. ಚೆನ್ನಾಗಿರುತ್ತೆ ಇದು. ಬೇಕಾದ್ರೆ ಮಂಜಲ್ ಅಂದರೆ ಅರಿಶಿನ ಕೊಂಬು ಥರನೂ ಸಿಗುತ್ತೆ, ಇಲ್ಲಾಂದರೆ ಈ ಥರ ಪೌಡ್ರು ತೊಗೋಬೋದು. ಅರಿಶಿನ ಕೊಂಬು ತೊಗೋದ್ರಿಂದ ಏನಾಗುತ್ತೆ ಅಂದರೆ ಮತ್ತೆ ನಾವು ಅದನ್ನು ಪೌಡ್ರು ಮಾಡೋಷ್ಟು ರಿಸ್ಕ್ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಇದೆಲ್ಲ ಮಿಕ್ಸಿಗೆ ಹಾಕ್ಕೊಂಡ್ಮೇಲೆ ಕಸ್ತೂರಿ ಮಂಜಲ್ ಎತ್ತಿ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಥರ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಆ್ಯಡ್ ಮಾಡಿಕೊಂಡು, ಇದೆಲ್ಲ ನಿಮಗೆ ಗೊತ್ತು ಆ್ಯಂಟಿ ಬ್ಯಾಕ್ಟೀರಿಯಲ್ ಥರ ವರ್ಕ್ ಮಾಡುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ನನ್ನ ಮಗಳಿಗೆ ಮಸ್ಕಿಟೋ ಅಲರ್ಜಿ ಇದೆ, ಅದು ಹೇಗೆ ಬಂತು ಅಂತಲೇ ಗೊತ್ತಿಲ್ಲ, ಬರುತ್ತಂತೆ 100%ಅಲ್ಲಿ 10% ಮಕ್ಕಳಿಗೆ ಆ ಥರ ಬರುತ್ತಂತೆ. ಕೈಗೆಲ್ಲ ಕಾಲೆಲ್ಲ ನೋಡಿದ್ರಂತೆ ಒಂದು ಸೊಳ್ಳೆ ಕಚ್ಚಿದ್ರೆ ಸಾಕು, ಅವಳು ಗೀಚಿ ಗೀಚಿ ಅಲರ್ಜಿ ಥರ ಆಗಿಬಿಟ್ಟು ಒಂಥರ ಅಸಹ್ಯವಾಗಿ ಕಾಣಿಸ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಮಾಡಿದೆ. ನಾನು ಎಲ್ಲೆಲ್ಲೋ ಡಾಕ್ಟರ್ನೆಲ್ಲ ತೋರಿಸ್ದೆ, ಬಟ್ ಏನೂ ಯೂಸ್ ಆಗಿಲ್ಲ. ಸರಿ ಇದೊಂದು ಸಲ ಮಾಡಿ ನೋಡೋಣ, ಮನೇಲಿರೋ ಐಟಮ್ ತಾನೇ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನೆಕ್ಸ್ಟು ಫಸ್ಟು ನಾನೇ ಅಪ್ಲೈ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನೆಕ್ಸ್ಟು ನನ್ನ ಮಗಳು ಕೂಡ ಮಾಡ್ತೀನಿ. ಜಸ್ಟ್ ಮುಖಕ್ಕೆ ಮಾತ್ರ ನಾನು ಅಪ್ಲೈ ಮಾಡೋಣ ಅಂತ 2 ಟೇಬಲ್ ಸ್ಪೂನ್ ತೊಗೊಂಡೆ. ಇದಕ್ಕೆ ಮಿಲ್ಕ್ ಇತ್ತು ಮನೇಲಿ, ರಾ ಮಿಲ್ಕು ಸ್ವಲ್ಪ ಆ್ಯಡ್ ಮಾಡ್ತೀನಿ. ಆ್ಯಡ್ ಮಾಡಿ ಪೇಸ್ಟ್ ಥರ ಮಾಡಿಬಿಟ್ಟು ಫೇಸ್ ವಾಶ್ ಮಾಡ್ಕೊಂಬಂದು ಕುತ್ಕೊಂಡಿದ್ದೆ ಫ್ರೆಂಡ್ಸ್. ಸೊ ಇದು ಸ್ವಲ್ಪ ಆ್ಯಡ್ ಮಾಡಿ ಮುಖಕ್ಕೆ ಹಾಕ್ಕೊಳೋದು ಅಷ್ಟೇ. ನಾನು ಇದು ಹಾಕಿದ ತಕ್ಷಣ ತುಂಬ ಗ್ಲೋ ಆಗಿಬಿಡ್ತೀರಾ ಹಾಗೆ ಹಿಂಗೆ ಅಂತೆಲ್ಲ ಸುಳ್ಳು ಹೇಳಲ್ಲ. ಯಾಕಂದರೆ ಯಾವುದೇ ನ್ಯಾಚುರಲ್ ಪ್ರಾಡಕ್ಟ್ ಯೂಸ್ ಮಾಡಿದ್ರು 6 to 8 month ಬೇಕು ನಮ್ಗೆ ರಿಸಲ್ಟ್ ಗೊತ್ತಾಗೋಕ್ಕೆ. ಅದು ಇದು ನಾನೇನು ಕಲರ್ಗೋಸ್ಕರ ಕೂಡ ಮಾಡಿಲ್ಲ, ಸ್ಕಿನ್ಗೆ ಒಳ್ಳೆಯದು. ಸರಿ ಬಾಯಿಂದ ಸೋಪೆಲ್ಲ ಯೂಸ್ ಮಾಡೋದು ಬಿಟ್ಟು ಈ ಥರ ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಯೂಸ್ ಮಾಡ್ತಾ ಇರೋದಷ್ಟೇ. ನೋಡ್ತಾ ಇದ್ದೀರಲ್ಲ, ಈ ಥರ ಪೇಸ್ಟ್ ಥರ ಮಾಡ್ಕೋಬೇಕು. ಮಾಡಿಕೊಂಡು ನೆಕ್ಸ್ಟ್ ಏನು ಮಾಡಬೇಕು, ಅಪ್ಲೈ ಮಾಡ್ಕೊತೀನಿ ನಾನು ಮುಖಕ್ಕೆ. ತುಂಬ ಟೈಟ್ ಆಗುತ್ತೆ ಫೇಸು, ಒಳ್ಳೆ ಟೈಟನಿಂಗ್ ಕೂಡ ಅನಿಸುತ್ತೆ ಮುಖ, ಫುಲ್ಲು ಟೈಟ್ ಆಗಿಬಿಡುತ್ತೆ ಮುಖ. ಏಜ್ ಆಗ್ತಾ ಆಗ್ತಾ ನಮ್ಮ ಮುಖ ಎಲ್ಲ ಬಿಳಿಸ್ಕೊಳುತ್ತಲ್ಲ, ಇದು ಹಾಕೋದ್ರಿಂದ ಏಜ್ ಸ್ವಲ್ಪ ಟೈಟ್, ಫೇಸ್ ಸ್ವಲ್ಪ ಟೈಟನಿಂಗ್ ಆಗುತ್ತೆ ಅನಿಸುತ್ತೆ. ಸುಮ್ಮನೆ ಔಟ್ಸೈಡ್ ಹೋಗಿ ನಾವು ದುಡ್ಡು ಕೊಟ್ಟು ತೊಗೊಳೋ ಬದಲು. ನೆಕ್ಸ್ಟ್ ನೋಡಿ ನಾನು ಹಾಕ್ತಾಯಿದ್ದೀನಿ, ಅದೇ ನಾನು ಟ್ರೈ ಮಾಡ್ತಾ ಇರೋದು, ಬೇರೆ ಇಲ್ಲ. ನನ್ನ ಮಗ ಒಬ್ಬ ಮಾತಾಡ್ತಾನೆ ಇದ್ದಾನೆ. ಆ ಥರ ಹಾಕ್ಬಿಟ್ಟು ನೆಕ್ಸ್ಟ್ ನನ್ನ ಮಗಳಿಗೂ ಅಪ್ಲೈ ಮಾಡ್ತೀನಿ. ನನ್ನ ಮಗಳಿಗಿನ್ನ 8 ಇಯರ್ಸು, ಬಟ್ ಆದರೂ ನಾನು ಅಪ್ಲೈ ಮಾಡ್ತಾಯಿದ್ದೀನಿ. ಮ್ಯಾಕ್ಸಿಮಮ್ ಈ ಪೌಡರ್ ಮಾಡಿದ್ದೆ ನನ್ನ ಮಗಳಿಗೋಸ್ಕರನೇ. ಸರಿ ಮಾಡ್ತೀರಾ ನೀವು ಹಚ್ಕೊಂಡಿದ್ರೆ ನಾವ್ಯಾಕೆ ನಂಬೋದು ಅನಿಸುತ್ತಲ್ವ, ಅದಕ್ಕೆ ಫಸ್ಟ್ ನಾನೇ ಹಚ್ಕೊತಾ ಇದ್ದೀನಿ. ನೆಕ್ಸ್ಟ್ ನನ್ನ ಮಗಳಿಗೂ ಕೂಡ ಅಪ್ಲೈ ಮಾಡಿಬಿಟ್ಟಿದ್ದೀನಿ. ಲಾಸ್ಟಲ್ಲಿ ಬರ್ತಾಳೆ ಅವಳು. ಈ ಥರ ಫುಲ್ಲು my full ಇವಾಗ ಡೈಲಿ ಸ್ನಾನಕ್ಕೆ ಹೋಗ್ತೀರಲ್ವ, ಸ್ಮೆಲ್ ಕೂಡ ತುಂಬ ಚೆನ್ನಾಗಿದೆ. ಡೈಲಿ ಸ್ನಾನಕ್ಕೆ ಹೋಗ್ತೀರಲ್ವ, ಆಗ ಸ್ವಲ್ಪ ಸ್ವಲ್ಪ ಒಂದೊಂದು ಸ್ಪೂನ್ ಎರಡು ಸ್ಪೂನ್ ತೊಗೊಂಡೋಗಿ ಕೈ ಕಾಲು ಮುಖ ಅಪ್ಲೈ ಮಾಡಿ ಸ್ನಾನ ಮಾಡ್ಕೊಂಬರ್ಬೋದು. ಸೋಪ್ ಯೂಸ್ ಮಾಡೋದು ಬೇಡ, ಚೆನ್ನಾಗಿರುತ್ತೆ. ಕಸ್ತೂರಿ ಮಂಜಲಂತೂ ತುಂಬ ಚೆನ್ನಾಗಿರುತ್ತೆ ಸ್ಮೆಲ್ಲು. ಅಂತ ವೆಟ್ಟಿವೇರ್ ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಹಾಕಿರೋದು ನಾನು. ನೋಡಿ ಹಾಕ್ತಾಯಿದ್ದೀನಿ, ಆಯಿತು ನಂದು. ನೆಕ್ಸ್ಟ್ ಇಲ್ಲಿ ನಾನು ಅದು ಏನಂತ ಗೊತ್ತಿಲ್ಲ, ಕಕ್ಕಳಿಗೆಲ್ಲ ಬ್ಲ್ಯಾಕ್ ಆಗಿಬಿಟ್ಟಿದೆ. ಸೊ ಅಲ್ಲೂ ಸ್ವಲ್ಪ ಹಾಕೋಣ ಅಂತ ಹೇಳ್ಬಿಟ್ಟು ಎಲ್ಲ ಅಲ್ಲೂ ಉಜ್ಜಿತಾಯಿತು. ನೆಕ್ಸ್ಟ್ ನನ್ನ ಮಗಳು ಕಾಣಿಸ್ತಾ ಇಲ್ಲ ಅನ್ಕೊತೀನಿ, ಅವಳಿಗೆ ಬ್ಲ್ಯಾಕು ಕತ್ತು ಕೆಳಗಡೆ ಮುಖ ಎಲ್ಲ ಹಾಕ್ಬಿಟ್ಟಿದ್ದೀನಿ. ತುಂಬ ಟ್ಯಾನ್ ಮಾಡಿ, ಲೈಕ್ ಮಾಡಿ.